ಅಂತ ಬಸವನಹಳ್ಳಿ ಕೊಪ್ಪಲ್ ಗ್ರಾಮ. ನಾವು ಕಳನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದು ಇರುವಂಥವ್ರು. ನಾವು ಕಳೆದ 9ನೇ ತಿಂಗಳು 29ನೇ ತಾರೀಕಲ್ಲಿ, 9ನೇ ತಿಂಗಳು 29ನೇ ತಾರೀಕು 2025ರಂದು ನಾನು ಹಕ್ಕು ಮಾಹಿತಿ ಅಡಿಯಲ್ಲಿ ಅರ್ಜಿಯನ್ನು ಕೋರಿದ್ದೆ.
ಎಲ್ಲಿಗೆ?
ಕಳನಹಳ್ಳಿ ಪಂಚಾಯತಿ ಹತ್ರಕ್ಕೆ. ಆ ಹಕ್ಕು ಮಾಹಿತಿ ಅಡಿಯಲ್ಲಿ ಅವರು ನನಗೆ ಒಂದು ರಿಟರ್ನ್ ಇದನ್ನು ಕಳಿಸಿದರು. 10ನೇ ತಿಂಗಳು 28ನೇ ತಾರೀಕು ನನಗೆ ಒಂದು ನೋಟಿಸನ್ನು ಕಳಿಸಿದರು. ಆ ನೋಟಿಸಲ್ಲಿ ಬಂದು ನೀವು ಬಂದು ಪರಿಶೀಲನೆ ಮಾಡಿ, ನಿಮಗೆ ಬೇಕಾದಂಥ ದಾಖಲೆಗಳನ್ನು ಒದಗಿಸಿಕೊಳ್ಳಿ, ನಿಮಗೆ ಒಂದು ಅರ್ಧ ಗಂಟೆಗೆ 20 ರೂಪಾಯಿ, 10 ರೂಪಾಯಿನಂತೆ, ಪ್ರತಿ ಅರ್ಧ ಗಂಟೆಗೆ 10 ರೂಪಾಯಿನಂತೆ, ಮೊದಲು 1 ಗಂಟೆಯವರೆಗೆ ಉಚಿತ ತಪಾಸಣೆ, ನಂತರ ಅರ್ಧ ಗಂಟೆಗೆ 10 ರೂಪಾಯಿನಂತೆ ನಿಮಗೆ 1:30ರಿಂದ 5:30ವರೆಗೆ ಸಮಯಾವಕಾಶ ಇದೆ, ಬಂದು ಪರಿಶೀಲನೆ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು 29ನೇ ತಾರೀಕು ಮತ್ತೆ 10ನೇ ತಿಂಗಳು 29ನೇ ತಾರೀಕಲ್ಲಿ ನಾನು ಮತ್ತೆ ಪುನಃ ಅರ್ಜಿಯನ್ನು ಸಲ್ಲಿಸಿದ್ದೆ. ಆ ಅರ್ಜಿಯಲ್ಲಿ ಅವರು ನಾನು ಪರಿಶೀಲನೆಗೆ ಆಗಲ್ಲ ಅಂತ ಅಂದ್ಬಿಟ್ಟು ಅರ್ಜಿ ಹಾಕಿದ್ದೆ. ತದನಂತರ ಅವರು 32,340 ರೂಪಾಯಿಯನ್ನು DD ಕಟ್ಟಿ ಅಂತ ಹೇಳ್ಬಿಟ್ಟು ನನಗೆ ಬರಹದಲ್ಲಿ ನನಗೆ ಕಳಿಸಿದರು. ಅದೇ ರೀತಿ ನಾನು ಕಟ್ಟಿದ್ದೆ. ಅದು ಪ್ರತಿ ಪತ್ರಿಕೆಗೆ 2 ರೂಪಾಯಿನಂತೆ 16,370 ಪತ್ರಿಕೆಗಳಿದೆ ಅಂತ ಕೂಡ ಹೇಳಿದರು. ಹಾಗಾಗಿ ನಾನು ಕಳಿಸಿದಂಥ ದಾಖಲಾತಿಗಳನ್ನು, ಅವರು ಕಳಿಸಿದಂಥ ದಾಖಲಾತಿ ನಮಗೆ ಅಂಚೆ ಕಚೇರಿಯ ಮೂಲಕ ನಮ್ಮ ಬಸವನಹಳ್ಳಿ ಕೊಪ್ಪಲು ಗ್ರಾಮದ ಪೋಸ್ಟ್ ಆಫೀಸ್ ಅಂಚೆ ಕಚೇರಿಗೆ ದಾಖಲಾತಿಯನ್ನು ಕಳಿಸಿದ್ದಾರೆ.
ಯಾವ ಮೂಲಕ ಕಳಿಸಿದ್ರು ನಿಮಗೆ ದಾಖಲಾತಿ? ಈಗ ಅಮೌಂಟನ್ನು ಕಟ್ಟಿದ್ದೀರಲ್ಲ, ಅಮೌಂಟನ್ನು ಯಾವ ರೀತಿ ತುಂಬಿದ್ರಿ ನೀವು? ನೀವು
ನಾನು ದನ ಒಂದು ಹಸು ಇತ್ತು, ಹಸು ಮಾರಿಬಿಟ್ಟು ನಾನು ದುಡ್ಡನ್ನು, ನನ್ನ ಹತ್ರ ದುಡ್ಡು ಸಾಕಷ್ಟು ಇತ್ತಿಲ್ಲ. 32,340 ರೂಪಾಯಿ ನನ್ನ ಹತ್ರ. ನಾನು ಕೂಲಿ ಕಾರ್ಮಿಕ, ಆಮೇಲೆ ವ್ಯವಸಾಯಗಾರ. ನಮಗೆ ವ್ಯವಸಾಯ ಅಂತಂದರೆ ಗೊತ್ತಲ್ಲ ನಿಮಗೆ, ಸಾಮಾನ್ಯವಾಗಿ ರೈತರದು ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ಬರುತ್ತೆ. ಹಾಗಾಗಿ ನಾನು ಮನೆಯಲ್ಲಿ ಇರೋ ಒಂದು ಹಸುವನ್ನೇ ಮಾರಿ ನಾನು ಆ ದುಡ್ಡನ್ನು ಹೊಂದಿಸಿ ಏನೋ ಶ್ರಮ ಪಟ್ಟು ಇನ್ನೂ ಸಾಲದೇ ಇರೋದಕ್ಕೆ 25,000ಕ್ಕೆ ಹಸುವನ್ನು ಮಾರಿ ಸಾಲದೇ ಇರೋದಕ್ಕೆ ನನ್ನ ಸ್ನೇಹಿತನ ಹತ್ರ, ಪರಿಚಯದ ಹತ್ರ ನಾನು ದುಡ್ಡು ಸಾಲವನ್ನು ಇಸ್ಕೊಂಡು ನಾನು ಅವ್ರಿಗೆ DD ಮುಖಾಂತರ ನಾನು ಕಟ್ಟಿದ್ದೀನಿ. ಆ ಖಾತೆ ನಂಬರ್ DDಗೆ ಹೇಳಿದರು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ಖಾತೆ ನನಗೆ ಸಂದೇಶದಲ್ಲಿ ಕಳಿಸಿದರು. ಅದೇ ರೀತಿ ನಾನು ಕಳಿಸಿದ್ದೀನಿ. ಅದೇ ರೀತಿ ಅವರು ನನ್ನ ಬಸವನಹಳ್ಳಿ ಕೊಪ್ಪಲು ಅಂಚೆ ಕಚೇರಿಗೆ DD ಇದು ಪೋಸ್ಟಲ್ಲಿ ನನಗೆ ಕಳಿಸಿದರು. ಅದನ್ನು ನಾನು ಎತ್ತು ಗಾಡಿಯಲ್ಲಿ ಒಯ್ದುಕೊಂಡು ನಾನು ಕಳಿಸಿರೋಂಥ ದಾಖಲೆಗಳನ್ನು ಪರಿಶೀಲನೆ ನಾನು ಮನೆಗೆ ತೆಗೆದುಕೊಂಡು ಹೋಗಿದ್ದೀನಿ.
ಎತ್ತು ಗಾಡೀಲಿ ತಗೊಂಡೋದ್ರಾ?
ಎತ್ತು ಗಾಡಿ ತಗೊಂಡೋಗಿದ್ದೀನಿ. ಆ ತದನಂತರ ಅದು ಎತ್ತು ನೆನ್ನೆ ತಗೊಂಡೋಗಿದ್ದೀನಿ ಇವತ್ತು. ನಂತರ ಅದರಲ್ಲಿ ಏನಾರು ಪರಿಶೀಲನೆ ನಾನು ಪರಿಶೀಲಿಸಿ ಅದರಲ್ಲಿ ಏನಾರ ತೊಂದರೆ ಅಕ್ರಮಗಳು ಕಂಡು ಬಂದಲ್ಲಿ ಮೇಲ ಅಧಿಕಾರಿ ಲೋಕಾಯುಕ್ತರಿಗೆ ನಾನು ಮನವಿಯನ್ನು ಸಲ್ಲಿಸುತ್ತೀನಿ.
ನಿಮಗೆ ಯಾವ್ದಾದ್ರು ಆಮಿಷಗಳೇನಾದ್ರು ಒಡ್ಡಿದ್ರಾ ಯಾರಾದರೂ?
ಹೌದು, ಎಷ್ಟೋ ಜನ ನನಗೆ ಫೋನ್ ಕಾಲ್ ಮುಖಾಂತರ ನಿಮಗೆ ಏನು ಬೇಕು ವ್ಯವಸ್ಥೆ ಮಾಡಿಕೊಡ್ತೀನಿ ಬನ್ನಿ, ಮತ್ತು ನಿಮಗೆ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಕಿಂಗ್ ಮಾಡ್ತೀನಿ, ನಿಮ್ಗೆ ಎಷ್ಟು ದುಡ್ಡಿಗೆ ಆಮಿಷ ಅದೆಲ್ಲನೂ ಕೇಳಿರು. ಅದಿದೆ ನನ್ನ ಹತ್ರ, ಏನಾರ ಸಬ್ಮಿಟ್ ಮಾಡು, ರೆಕಾರ್ಡ್ ಇದೆ, ಅವೆಲ್ಲ ನಾನು ಕೊಡ್ತೀನಿ ಸರ್ ಅದು.
ರೆಕಾರ್ಡ್ ಇದಾವ? ಹಾಂ ಹಾಂ ಹಾಂ. ಆಮೇಲೆ ಇದು ಏನೋ ಕಂಪ್ಲೇಂಟ್ ಏನೋ ದೂರು ಕೊಟ್ಟಿದ್ದಾರೆ ಅಂತ, ಯಾರು ದೂರು ಕೊಟ್ಟಿದ್ದಾರೆ?
ಹಾಂ, ಹೌದು. ಈಗ ನನ್ನ ಈತ ಹಕ್ಕು ಮಾಹಿತಿ ಅಡಿಯಲ್ಲಿ ನಾವು ಕೇಳಿರೋದೈತಪ್ಪ, ಪಂಚಾಯತಿ ಮೆಂಬರುಗಳು ಹೋಗಿ ಏನೋ ದೌರ್ಜನ್ಯ ಮಾಡಿದ್ದಾರೆ ಅಂದ್ಬಿಟ್ಟು ಕಳೆದ 13ನೇ ತಾರೀಕು, ಈ ತಿಂಗಳು 13ನೇ ತಾರೀಕಲ್ಲಿ ನನಗೆ ಕಂಪ್ಲೇಂಟು ಮಾಡಿದಾರಂತೆ.
ಹ್ಞೂ
ನಮ್ಮನ್ನ ಭಾನುಪ್ರಕಾಶ್ ಅವರು ಫೋನ್ ಮಾಡಿದರು, ಹಾಂ ಸರ್ ಬಂದಿದ್ದೀವಿ ಅಂತ.
ಹ್ಞೂ ಯಾರು, ಪೊಲೀಸು?
ಹೋಗಿದ್ದು ಪೊಲೀಸ್, ಹಾಂ SI ಅಲ್ಲ PSI ಯಾರೋ ಮಾಡಿದರು.
ಹ್ಞೂ ಹಾಂ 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 ಹಾಂ.
ಹಾಗಾಗಿ ಅವರು ಹೋಗಿದ್ದೆ. ಅವರು ನನಗೆ 3:30 4 ಗಂಟೆ ಗಂಟ ಕಾಯ್ದು ಕಳಿಸಿದ್ದಾರೆ. ಅದು ಅವರು ಬರಲಿಲ್ಲ, ಕಂಪ್ಲೇಂಟ್ ಕೊಟ್ಟರೆ ಯಾರೂ ಬರಲಿಲ್ಲ.
ಬರಲಿಲ್ಲ ಅವರು? ಬರಲಿಲ್ಲ.
ಮತ್ತೆ ಗುರುವಾರ ಬನ್ನಿ ಅಂತ ಹೇಳಿದ್ದಾರೆ.
ಹಾಂ.
ಮುಂದೆ ನೋಡೋಣ, ಗುರುವಾರ ಹೋಗ್ತೀನಿ, ಅಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಯಾವ ದೌರ್ಜನ್ಯ ಮಾಡಿದ್ದೀವಿ ಅಂತ ಕಂಪ್ಲೇಂಟ್ ಅವರು ಮಾಡಿದಾರಂತೆ. ಅದೇನು ಅಂತ ನಮಗೆ ಕಾಪಿ ಕೊಡಲಿ.
ಈಗ ನಿಮ್ಮಿಂದ ಸಮಾಜಕ್ಕೆ ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ನಮ್ಮಿಂದ ಏನಪ್ಪ ಅಂದ್ರೆ, ನಾವು ಸಾರ್ವಜನಿಕರು ಏನಾರೋ ಒಂದು ಕಚೇರಿಗೆ ಹೋದರೆ, ನಾವು ಏನಾರ ಹೋದರೆ, ಬಡ ಈಗ ಅವ್ಯದ್ಯವಂತರ ಇರ್ತಾರೆ, ಯಾರೇ ಹೋದ್ರೂ ಕಾನೂನು ಬದ್ಧವಾಗಿ ಕೇಳ್ತಾರೆ. ಅದೇ ಇವ್ರು ಏನು ಮಾಡಿದ್ದಾರೆ, ಕಾನೂನು ಬದ್ಧವಾಗಿ ಮಾಡಿದಾರಾ, ಅದರ ಮುಖಾಂತರ ನಾವು ನೋಡೋಣ ಅಂದ್ಬಿಟ್ಟು ನಾವು ದಾಖಲಾತಿಗೆ RTಗೆ ಹಾಕಿದ್ವಿ.
ಎಲ್ಲರಿಗೂ ಸರಿಸಮನಾಗಿ.
ಎಲ್ಲರಿಗೂ ಸರಿಸಮಾನವಾಗಿ ಅವರು ಮಾಡಬೇಕು ಅಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.